ಹೌದು. ಉಡಿ ಸಾಮಾನು ನೋಡ್ರಿ ಇದೆಲ್ಲ.
ಗಿಳಿರಾಮ. ಹೋಗ್ಬಾರಪ್ಪ ನೀ ಕಡಿತಿ, ನೀರು ಕುಡಿ. ನಾನು ಸ್ನಾನ ಅದು ಮಾಡಿದ್ನಲ್ರಿ, ಸುಮ್ಮ ದೀಪನ ಹಚ್ಚೋಣ ಅಂತೇಳಿ ದೇವ್ರಿಗೆ ದೀಪ ಹಚ್ಚಿ ಹಂಗೆ ಒಂದು ಕರ್ಪೂರನ ಹಚ್ಚಿದ್ದೆ ರೀ ಇಲ್ಲಿ.
ಆಡಿದ್ರೆ ಒಂದ್ಸರಿ ತಿರುಗ್ತೈತೆ ಅದು. ಅಯ್ಯ ಆಡ್ಸಿ ನೋಡ ಮಾಮ ಕೈಯಾಗ. ವಾವ್.
10,000 ರೂಪಾಯಿ ಬೇಕೇನ ಏರ್ ಕೂಲರ್?
ಏರ್ ಕೂಲರ್ಗೆ ಒಂದು 10,000 ರೂಪಾಯಿ, ಫ್ರಿಜ್ಜಿಗೆ ಒಂದು 15,000 ರೂಪಾಯಿನ ಬೇಕಲ್ಲ, 12ರಿಂದ 15,000 ರೂಪಾಯಿನ ಬೇಕು ಫ್ರಿಜ್ಜಿಗೆ.
ಹ್ಞೂ, ಫ್ರಿಜ್. ಹ್ಞೂ.
ನೆಕ್ಸ್ಟು ಇನ್ನೊಂದೇನು ಗುಡಿ ಹತ್ರ ಅವರಿಗೆಲ್ಲ ಒಂದು ಇನ್ನೊಂದು ನಾಲ್ಕು ಮಂದಿ ಇದಾರೆ, ಅವ್ರಿಗೆಲ್ಲ ಹಂಚ್ಕೊಂಡು ತೊಗೊಂಬರ್ತಾರೆ.
ಇನ್ನೊಂದು ಫ್ಯಾನು. ಮತ್ತೆಲ್ಲರೂ ಇರ್ತಾರೆ ಗುಡಿಯಾಗ ಇದ್ದದ್ದು ಕೇಳ್ತಾ ಬಂತ.
ಗುಡಿಯಾಗ ಆಕಿ ಏನು ತಾಯಿ ಸೇವೆ ಮಾಡೋರು ಎಲ್ರಿಗೂ ಸಲ್ಬೇಕಲ್ರಿ, ಎಲ್ಲರೂ ಹಂಚ್ಕೋತಾರೆ ಇಷ್ಟಿಷ್ಟು ಅಂತೇಳಿ.
ಒಂದು ಏರ್ ಕೂಲರು,
ಏನೇನು ಇಟ್ಕೊಂಡಿವ ಪ್ಲ್ಯಾನ್ ಏರ್ ಕೂಲರ್?
ಒಂದು ಫ್ರಿಜ್, ಇವೆರಡು ಬೇಕು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಏನೆಲ್ಲ ಇರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಏನ್ರಿ ಇದು ನಿನ್ನೆ ಲಾಗ ಇದ್ದಂಗೆ ಐತಿ ಅಂತ ಅನ್ಬೇಡ್ರಿ. ನಿನ್ನೆ ಲಾಗಲ್ಲ, ನಿನ್ನೆ ಲಾಗ್ನಾಗ ನಾ ಇದನ್ನು ಸೇರಿಸ್ಲಿಲ್ಲ, ಏಕಂದ್ರೆ ವಿಡಿಯೋ ಲೆಂದಿ ಆಗುತ್ತಾ ಅಂತೇಳಿ ನಾನು ಇದು ಬಿಟ್ಟೆ. ಇಲ್ಲಿ ನಮ್ಮ ಅವ್ವನು ನಾನು ಕೆಲವು ಮಾತುಕತೆ ನಡೆದವು. ನಮ್ಮ ಅವ್ವಂದು ಕೆಲವೊಂದು ಕನ್ಸುಗಳು ಅದಾವೆ ರೀ, ಆಸೆ ಕನಸುಗಳು ಅದಾವೆ, ನನ್ನ ಜೊತೆ ಶೇರ್ ಮಾಡ್ಕೊಂಡ. ಅದು ಏನೇನು ಅಂತೇಳಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಆಮೇಲೆ ಏನು ವಿಡಿಯೋ ಎಷ್ಟು ಏನಂದು ಎಷ್ಟು ದಿನ ಆತಲ್ರಿ, ಎಷ್ಟು ಹಿಂದಿಂದಾಗೈತಲ್ಲ ಅಂತೇಳಿ ಕಮೆಂಟ್ ಹಾಕಿದ್ರಿ. ಹೌದು, ಅದು ನಾನು ಊರಿಗೆ ಬಂದ್ನಲ್ರಿ, ಇಲ್ಲಿಯೂ ಅಲ್ಲಿ ವಿಡಿಯೋಸು ಭಾಳ ಇದು ಡೈಲಿ ಮಾಡಿದ್ದು. ಇಲ್ಲ ನಮ್ಮ ಅವ್ವ 4-5 ದಿವ್ಸ ಇದ್ಲಲ್ಲ, ಅದೆಲ್ಲ ವಿಡಿಯೋಸ್ ಎಲ್ಲ ಉಳಿದಿದ್ವು. ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆಯಿತು.
ಹಂಗಾಗಿ ಹಿಂಗಾತ್ರಿ.
ಆಯ್ತು ರೀ, ಇನ್ನೊಂದು 2 ದಿನ ಆದ್ರೆ ಆಯಿತು, ಮತ್ತು ರೆಗ್ಯುಲರ್ ವಿಡಿಯೋಸೇ ಬರುತ್ತಾ. ಈಗ ನಾನು ಇನ್ನೂ ಊರಾಗ ಅದೀನಿ. ಇಲ್ಲಿ ನೋಡ್ರಿ, ನಮ್ಮ ತನು ಅದೇ ಏನು ಮಾಡತ್ತಾರ, ಅವರು ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕು. ನಮ್ಮ ಅದೇಗೆ ಇದೆಲ್ಲ ಹೊಸ್ದಲ್ಲ, ಆಕಿ ಕ್ಯಾಮ್ರಾಕ್ಕೆ ಹಿಂಗೆ ತನು ಬಂದ್ರೆ ಅವಳು ಬರ್ತಿರ್ತಾಳೆ, ಇಲ್ಲಾಂದ್ರೆ ಆ ಥರ ಏನು ಕಿರಿಕಿರಿ ಅದೇನು ಮಾಡೋದಿಲ್ಲ. ಆಮೇಲೆ ಇನ್ನೊಂದು ನಮ್ಮ ತಮ್ಮನ ಬಗ್ಗೆ ಕೇಳಿರಿ, ನಿಮ್ಮ ತಮ್ಮ ಏನು ಓದ್ಯಾರ, ಏನು ಕೆಲಸ ಮಾಡ್ತಾರ ಅಂಥೇಳಿ. ನಮ್ಮ ತಮ್ಮ ಇಷ್ಟು ದಿವಸ ನಮ್ಮ ದೊಡ್ಡಕ್ಕನ ಕಡೆ ಇದ್ರಿ. ಅಂದ್ರೆ ಅಲ್ಲಿ ಹಾಲು ಹಿಂಡ್ಸೋದು ಅದು ಸೇಮ್ ನಮ್ಮ ಮಾಮನ ಜೊತೆಗೆ ಅದೇ ಕೆಲಸ ಮಾಡ್ತಿದ್ದ. ಈಗ ಅದು ಬಿಟ್ಟಿದ್ದಾನೆ. ಈಗ ಬೆಂಗಳೂರಿಗೆ ಇದು ಕಂಪ್ನಿ ಇರ್ತಲ್ಲ ರೀ, ಅಲ್ಲಿ ವರ್ಕ್ ಮಾಡ್ತಾನೆ ಅವನು. ನಮ್ಮ ಚಿಕ್ಕಮ್ಮನ ಮಗ ಲಾಸ್ಟ್ ಈಗ ನೇತ್ರಾನ್ ಮದುವೆ ಲಾಗ್ಸ್ ಒಳಗೆ ಶೇರ್ ಮಾಡಿದ್ದೆ ನಾನು, ನಮ್ಮ ಚೈತ್ರಾರ ತಮ್ಮ ಅಂತೇಳಿ. ಅವನ ಜೊತೆ ಇವನು ಬೆಂಗಳೂರಲ್ಲಿ ಆ ಕಂಪ್ನಿ ಒಳಗೆ ವರ್ಕ್ ಮಾಡ್ತಾರೆ ಅವರು.
ಓಹ್, IT BT company ಒಳಗೆ.
IT BT company ಅವನೇ ಹೇಳ್ಕೊಂಡನಲ್ಲ ಮೊನ್ನೆ, IT BT company ಅಲ್ಲ ಅಂತೇಳಿ. ನೀವು ಎಷ್ಟು ಕಾಲು ಹಿಡಿದ್ರೆ ಇದ್ದಿದ್ದಂಗೆ ಹೇಳ್ಕೊತೀವಿ ನಾವು.
ಆಮೇಲೆ ಸ್ನೇಹಿತರೆ, ಇವತ್ತು ನಮ್ಮ ತಂಗಿ ಮಗಂದು ಕೃಷ್ಣಂದು ಬರ್ತ್ಡೇ, ಫಸ್ಟ್ನೇ ವರ್ಷದ ಬರ್ತ್ಡೇ. ಎಲ್ಲರೂ ನಾನು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೀನಿ, ಫೋಟೋಸ್ ಎಲ್ಲ ಹಾಕಿದ್ದೀನಿ. ನಮ್ಮ ಕೃಷ್ಣಂಗೆ ವಿಶ್ ಮಾಡಿರಿ ಎಲ್ಲರೂ. ಮೊದಲನೇ ವರ್ಷದ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಳತ್ತಾನ ಇವತ್ತು ಅವನು. ಅವ್ರ ಊರಲ್ಲಿ ಮಾಡ್ಕೋತಾರೆ, ಇಲ್ಲಿ ಮಾಡಾಕತ್ತಿಲ್ಲ, ಅಲ್ಲಿ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳಕತ್ತಾನ. ಸೆಕೆ ಏನು ಮಾಡ್ತೀರಿ? ಅಲ್ಲೇ ಆಟ ಆಡ್ಕೊಂಡು ಕೂತಾರ ಫ್ಯಾನ್ ಕೆಳಗೆ. ಅರ್ಶಿನ ಹಾಕಲ್ಲ ಈಗ?
ಎಣ್ಣೆ.
ಎಣ್ಣೆ ಎಷ್ಟಾಕೇನ?
ಮರುಗಣ್ಣೆ.
ಕೊಳ್ಳಿ. ಹಾಂ.
ನಾ ಆಗ ಹೇಳಕ್ಕೆ ಬೇಸರ ನೋಡು.
ಏನಂತ?
ಮೈದಾ ಹಿಟ್ಟು.
ಹಾಂ.
ಮೈದಾ ಹಿಟ್ಟು ಐತೆ ಅಂತ ಮಾಡಿದ್ದೆ. ಮೊನ್ನೆ ಇಷ್ಟು ಮಾಡಿ ಮೈದಾ ಹಿಟ್ಟು.
ತರ್ಸ್ಬೇಕಾ ಈಗ ಮೇಲೆ ಐತೆ. ಎಲ್ಲಿ ಹೋಗ್ಯಾನವ?
ಎಲ್ಲಿ ಹೋತ? ಹೋತಲ್ಲ ಅವ ಯಾವನ ಇರ್ತಾನೆ ಮನ್ಯಾಗ. ನಿಮ್ಮ ಅಮ್ಮ ಇಲ್ಲ ಸಾಲಿಗುಡಿ ತಕದ ನೋಡು. ಸಾಲಿಗುಡಿ ತಕ ಹುಡುಗರು ಕುಂತಿರ್ತಾರ ನೋಡಿ, ಕರ್ಕೊಂಬೋಗು.
ಅವಾಗೆಲ್ಲ ತಿಕ್ಕಾಕದ ಬರೀ ಕರ್ಗಾಕೋ ಅಂತೇಳಿ ಕಿರಿ ಅನ್ಸತ್ತೆ ಬರ್ತಾರ ಅಲ್ಲೈತಿ.
ಹ್ಞೂ.
ಅದನ್ನ ಇಟ್ಟು ಮಾಡ್ತಿದ್ವಿ ನಾವು ಅಡ್ಗಿನ.
ಹ್ಞೂ.
ಈಗ ಏನಿಲ್ರಿ, ಅಡಿಗೆ ಬೇಗ ಆಗೋದಿಲ್ಲ ಅದನ್ನಿಟ್ರೆ, ಉರಿ ಭಾಳ ಬಡಿಯೋದಿಲ್ಲ ಅಂತೇಳಿ ಇದನ್ನ ಇಟ್ಬಿಟ್ಟಿರ್ತೀವಿ, ಡೈರೆಕ್ಟ್ ದಬ್ರಿನ ಇಟ್ಬಿಡ್ತೀವಿ, ಕರ್ರಾಗ ಆಗಿರ್ತೈತಿ. ಒಂದ್ಸರಿ ತಿಕ್ಕೋದಾಗತ್ತೆ ಅಷ್ಟೆ.
ಹ್ಞೂ.
ಕುಕ್ಕರಾಗ ಇಟ್ಟೈತಲ್ಲ ಇದು.
ಹ್ಞೂ. ಕುಕ್ಕರ್ ಏನೋ ಒಂದು ಎರಡು ಸೀಟಿ ಹಾಕೋದು.
ಹ್ಞೂ.
ಅದು ಕುಕ್ಕರ್ ನಡೀತಡೆ ಬಿಡ. ನಾ ಭಾಳ ಗಾಳಿ ಬರ್ತೈತೆ ಅದು. ಈಗ ಬ್ಯಾಸಿಗೆ ದಿವಸ ಅಲ್ಲ, ನಡಿ ತಡೆಯಲ್ಲ. ಒಲೆ ಮ್ಯಾಗ ಮಾಡಿದ್ರೆ ಚಲೋ.
ಹ್ಞೂ.
ಮತ್ತು ಪೇಟೆಗೆ ನೀರೇ ಇಲ್ಲ ರೀ, ಮತ್ತೆ ಅದ ಗತಿ ಮಾಡ್ತಾರೆ.
ಹ್ಞೂ, ಪೇಟೆ ಮಾಡಿರ್ತಾರೆ ಕುಕ್ಕರ್.
ಹ್ಞೂ.
ಆಮೇಲೆ ಫ್ರಿಜ್ನಾಗ ಇಟ್ಟು ತಡಿಸ್ತಾರ ಅವರು, ಕೆಡ್ದಾರಂಗ.
ಪೇಟೆಗೆ ಪೇಟೆ. ಹ್ಞೂ. ಹ್ಞೂ.
ಎದ್ರ ಮಾಡಿದ್ರೆ ಫ್ರಿಜ್ ಇರುತ್ತೆ.
ಫ್ರಿಜ್ ತರದ ಮನೆ ಆಗಮಟ ಯಾವ ಫ್ರಿಜ್ ತರಲ್ಲ. ಮ್ಯಾಗ ಹೊಸದು ಮನೆ ಬೀಳ್ಬೇಕು ಆವಾಗ. ಒಂದು ಏರ್ ಕೂಲರು, ಒಂದು
ಹ್ಞೂ, ಏನೇನು ಇಟ್ಕೊಂಡಿವ ಪ್ಲ್ಯಾನ್? Air cooler.
ಒಂದು ಫ್ರಿಜ್, ಇವೆರಡು ಬೇಕು ಮನೆಗೆ.
ಹ್ಞೂ.
ಈಗೆಲ್ಲ ಎರಡು ಕಾಟ್ ಅದಾವ. ಒಂದು ಸೋಫಾ ಐತಿ, ಒಂದು ಪಲ್ಲಂಗ ಐತಿ, ತಿಜೋರಿ ಐತಿ, ಏನೂ ಕಡಿಮೆ ಇಲ್ಲ.
ಹ್ಞೂ.
ಒಂದು ಸಿನ್ಸ್ಯಾಕ್ಸ್ ನೀರು ಕುಂದ್ರಸೋದು, ಒಂದು ಮೂರು ಸಾಮಾನು ಅದಾವೆ ಕನ್ಸಿನ ಮಾತು ಮನ್ಯಾಗಿಂದು.
ಹ್ಞೂ. Sintex, fridge, air cooler.
ಹ್ಞೂ. ಬೇಸಿಗೆ ಎಂಥ ಮಡ್ಗೆ ಮನೆ ಆದ್ರೆ ಸೆಕೆ. ಜಾತ್ರೆಗ ಬ್ಯಾಸಿಗೆ ಜಾತ್ರೆ ಬರುತ್ತೆ ನಮ್ಮೂರು. ಅದೆಲ್ಲ ಉಸ್ ಉಸ್ ಅನ್ನೋದಾಗುತ್ತೆ.
ಮುಚ್ಚೋಣ, ಮುಚ್ಚಿ ಕುದ್ಸೋಣ, ಅರ್ಧ ಮುಚ್ಚಿ.
ಹ್ಞೂ. ಹ್ಞೂ. ಉಕ್ಕು ಬಂದ್ಬಿಡ್ತೈತೆ ಅದು.
ಅರ್ಧ.
ಭಾಳ ಸರಕಲಿ.
ಬೇಡ.
ಈಗ ಹಾಕಿ ಒಂದೇನು ಬೇಕಾದ್ರೆ ಚಪಾತಿ ಕೊಡ್ಕೊಂಡು.
ನೋಡ್ರಿ, ನಮ್ಮ ಅವ್ವನ ಇಷ್ಟು ಪ್ಲ್ಯಾನ್ ಅದಾವು ಮನೆ ಮಡಿಗೆ ಆದ ಕೂಡ್ಲೆ ಇಷ್ಟೊಂದೆಲ್ಲ ತರೋದು ಐಡಿಯಾ ಇಟ್ಕೊಂಡ.
ಹ್ಞೂ. ಅದು ಯಾವ ಕೂಡ್ಸ್ಕೊಡ್ತಾನ ದೇವರು ಮನೆ ಆಗಿಂದ. 10,000 ರೂಪಾಯಿ ಬೇಕೇನ ಏರ್ ಕೂಲರ್.
ಏರ್ ಕೂಲರ್ಗೆ ಒಂದು 10,000 ರೂಪಾಯಿ, ಫ್ರಿಜ್ಜಿಗೆ ಒಂದು 15,000 ರೂಪಾಯಿನ ಬೇಕೇನ, 12ರಿಂದ 15,000 ರೂಪಾಯಿನ ಬೇಕು ಫ್ರಿಜ್ಜಿಗೆ.
ಹ್ಞೂ, ಫ್ರಿಜ್ಜು. ಹ್ಞೂ. ಹ್ಞೂ.
ನೆಕ್ಸ್ಟು ಇನ್ನೊಂದೇನು, ಇನ್ನೊಂದು ಫ್ಯಾನ.
ಇನ್ನೊಂದು ಫ್ಯಾನು. ಹ್ಞೂ.
ಫ್ಯಾನೇನು 2,000 ರೂಪಾಯಿ ಬರ್ತಾವೆ.
ಹ್ಞೂ.
ಇಲ್ಲ, ರೆಕ್ಕೆ ಫ್ಯಾನ್ ಅಲ್ಲ,
ಹಾಂ, ರೆಕ್ಕಿದ ಅವು ನಾಲ್ಕು ರೆಕ್ಕೆ ಇರ್ತಾವಲ್ಲ, ನನ್ನ ಭಾಳ ಇರ್ತೈತೆ.
ನಾಲ್ಕು ರೆಕ್ಕೆ ಇವು 2,000 2,500 ಬೀಳ್ತಾವೆ
ಒಟ್ಟು ಒಂದು 20-30 ಸಾವಿರ ರೂಪಾಯಿ ಖರ್ಚೈತಿ ಮನೆ ಮುಗಿದಿಂದ ಸಾಮಾನದ್ದು.
ಸಾಮಾನು.
ಮತ್ತೆ ಯಾವ್ದು ಕೊರತೆ ಇಲ್ಲ ಮನ್ಯಾಗ.
ಎಲ್ಲ ಅದಾವ ಬಿಡು.
ಬೇಕು ಬೇಕಾದ ಎಲ್ಲ ತೊಗೊಂಬಿಟ್ಟೇನೆ. ಕೌದಿ ಗಂಟು ಒಂದದಾವ ಒಂದು.
ಸೋಫಾ ಬೇಡನ?
ಹಾಂ, ಹಂಗೆಲ್ಲ ಯಾಕೆ ಸೋಫಾ ಅದು ಅಯ್ಯ, ಅದನ್ನು ಮಡ್ಚಿ ಹಾಕಿದ್ರೆ ಸೋಫಾ ಆಗತ್ತದ ಈಗ.
ಕುಂತ್ರಕ್ಕ ಬಂದರೆ ಕುಂದ್ರ. ಅಲ್ಲ, ಮೆತ್ತನ್ ಸ್ವಲ್ಪ.
ಮೆತ್ತದ ಬೇಡವ, ಮೆತ್ತದ ಸೋಫಾ ಜಗ್ಗ ಜಗ ಹಿಡಿತೇವು.
ಜಾಗ ಹಿಡಿತಾವು.
ಹ್ಞೂ, ನಿಮ್ದು ನೋಡಿ ತುಂಬಿ ಬಿಟ್ಟೈತೆ ಅದು.
ನಿಮ್ದು ಇಲ್ಲಿ ಯಾಕ ಬರ್ತಾವ ಒಂದು ಉದ್ದೊಂದು 3 ಸೀಟಿಂದ ಒಂದು, ಅದು 3 ಸೀಟಿಂದ ಒಂದ ತಂದ್ರೆ ಈ ಗೋಡೆಗೆ ಹಿಂಗೆ ಹಾಕೊಳಕ್ ಬರ್ತೈತಿ.
ಹ್ಞೂ, ಐತೆ. ಹ್ಞೂ. ನೇಕು ನಡಿತೈತಿ ಹಿಂಗೆ ಹಾಕ್ಯಣಕ, ಆದ್ರೆ ಮುಂದೆ ಹತ್ತಾಗ ಬೇಕಾರೆ ಕಲರ್ ಹಾಕ್ಯಣಕ. ಇನ್ನೊಂದು ಸೋಫಾ ಐತೆ ಅದು.
ಸ್ನೇಹಿತರೆ, ಇಷ್ಟೊಂದು ನಮ್ಮ ಅವನು ಆಸೆ ಕನಸುಗಳು ಇಷ್ಟೊಂದು ಅದಾವು. ಆದರೆ ಬೇಜಾರಾಗುತ್ತೆ, ಯಾಕಂದ್ರೆ ನಿಜಕ್ಕೂ ಭಾಳ ಬೇಜಾರಾಗುತ್ತೆ ಅವ್ರಿಗೂ. ಇನ್ನು ಮುಂದೆ ಹೆಂಗೆ ಜೀವನ ಸ್ವಲ್ಪ ಕಷ್ಟಕರ ಅಂತಲೇ ಹೇಳ್ಬೋದು. ಯಾಕಂದ್ರೆ ನಮ್ಮ ಅಪ್ಪನೂ ಇನ್ನೊಂದು 2 ತಿಂಗಳಾದ್ರೆ ರಿಟೈರ್ಡ್ ಆಗ್ತಾರೆ. ನೆಕ್ಸ್ಟು ನಮ್ಮ ತಮ್ಮನೇ ದುಡಿಬೇಕು. ಈಗ ಅದು ಮನೇದು ಹೇಳಿದ್ವಲ್ಲ, ಕಟ್ಗೆ ತಂದು ಇಟ್ಕೊಂಡ್ರೆ ಅದೆಲ್ಲ ಒಂದು ಮಡ್ಗೆ ಹಾಕ್ಸೋಣದಂದ್ರೆ ಅಷ್ಟು ಕಷ್ಟನೇ ಐತ್ರಿ. ಅದು ಒಂದು ಹೊಸ ಮನೆ ಕಟ್ಟಿದಂಗೆ ಆಗುತ್ತೆ. ಈಗ ಅದು ಮನೆ ಇರೋದು ಗಟ್ಟಿನೇ ಐತೆ ನಮ್ಮದು, ಆದರೆ ಅದನ್ನ ಹಾಕಿಸ್ಬೇಕು, ಭಾಳ ಖರ್ಚು ಹಿಡಿತೈತಿ. ಸ್ನೇಹಿತರೆ ನೋಡಿರಿ, ಊಟ ಎಲ್ಲ ಮುಗೀತು, ಟೈಮ್ ಆಗೈತೆ 10:30. ನಮ್ಮವ್ವ ಏನು ಒಂದು ಕೆಲಸ ಐತ್ರಿ, ಇದೊಂದು ಇವತ್ತು ವಾರ ಅಲ್ಲ, ಇದು ಉಡಿ ತುಂಬಿದ್ದೆಲ್ಲ ಇವು ಬಂದಿದ್ದು ಉಡಿ ಸಾಮಾನು ಎಲ್ಲ ಮಿಕ್ಸ್ ಮಾಡಿದ್ದು ತಂದಿದ್ದು ನಮ್ಮಪ್ಪ. ಒಂದು ಬುಟ್ಟಿಗೆ ಹಾಕ್ಕೊಂಡು ಕೂತ್ಕೊಂಡು ಇಷ್ಟು ಸಪ್ರೇಟ್ ಮಾಡಿಲ್ರಿ. ಈಗ ಇಷ್ಟು ಬೆಡ್ಕಿ ಬೆಟ್ಟ ಅರ್ಶಿನ ಕೊಂಬಂದ್ವಿ ಅವು, ಅರ್ಶಿನ ಕೊಂಬು ಆ ಹಾಳೆನ ಉತ್ತತ್ತಿರಿ.
ಹ್ಞೂ.
ಎಲಿ ಎಲಿ ಅಲ್ಲೇನು ಸ್ವಲ್ಪ ಇಟ್ಟಿಯೇನಾ?
ಹ್ಞೂ.
ಎಲ್ಲಿ ಅಲ್ಲಿ ಹೊರಗೆ?
ಹ್ಞೂ.
ಹಾಂ, ಅವು ಇಷ್ಟು ಇವಿಷ್ಟು ಎಲೆ ಏನ?
ಹ್ಞೂ, ಸರಿ. ಹ್ಞೂ.
ಇದು ಕೊಬ್ಬರಿ ಏನ?
ಇದು ನೋಡ್ಬೇಕು ಏನೈತನ.
ಕೊಬ್ಬರಿ ಇದೆ, ಹೌದು. ಉಡಿ ಸಾಮಾನು ನೋಡ್ರಿ ಇದೆಲ್ಲ.
ಹಿಂಗೆ ಹಿಂಗೆ ಹಿಂಗೂ ಕೊಡೋರು ಹಿಂಗೂ ಕೊಟ್ರು ನೋಡಿ ಇವು.
ಹ್ಞೂ.
ಹಾಳೆ ಸಮೇತನ.
ಹಂಗೆ ಆ ಉಡಿ ಎಲ್ಲ ಸಾಮಾನು ಹಾಕಿ.
ಮಿಕ್ಸ್ ಆಕ್ಕವ ಅಂತೇಳಿ.
ಹ್ಞೂ.
ಹಾಂ, ಸಪ್ರೇಟ್ ಸಪ್ರೇಟಾಗಿ ಮಿಕ್ಸ್ ಮಿಕ್ಸ್ ಆಕ್ಕವ. ಮತ್ತು ನಾನು ಗಾಡ್ಯಾಗ ಎಲ್ಲ ಹಿಂಗೆ ಕಡಿಗೆ ಆಗ್ಬಿಟ್ಟಿದ್ವು.
ಹ್ಞೂ. ಹ್ಞೂ.
ಒಂದೊಂದು ಉತ್ತತ್ತಿರಲಿಲ್ಲ, ಒಂದೊಂದು ಇವು ಉತ್ತತ್ತು ನೀವು ಏನು ಅರ್ಶಿನ ಕೊಂಬು ಇರಲಿಲ್ಲ.
ಹ್ಞೂ.
ನೋಡಿ ನೋಡಿ ಇಟ್ಟೀನಿ, ಕೊಟ್ಟು ತುಂಬೀನಿ ಉಡಿನ ಹೊಳ್ಳಿ ಚೆಕ್ ಮಾಡಿ.
ಹ್ಞೂ. ಒಂದು ಉಡಿ ಅಲ್ಲಲ್ಲ, ಎಷ್ಟು ಬೇರೆ.
ಎಲ್ಲರೂ ಶೇರ್ ಮಾಡ್ಕೊಂಡಾರ ನೋಡು ಅಲ್ಲಿ. ಅವು ಹಚ್ಚ ಸರಿ ಭಾಳ ಬಂದಿದ್ದಿಲ್ಲ ಇವು. ಈ ಸಲ ಕಡಿಮೆ ಅದಾವೆ.
ಹ್ಞೂ.
ಎಲ್ಲರೂ ಹಂಚ್ಕೊಂಡಾರ ಅಂದ ಅಪ್ಪ. ಎಷ್ಟೋ ಮಂದಿಗೆ ಹಂಚೀನಿ ಅಂದ.
ಅಲ್ಲಿ ಓಣ್ಯಾಗ.
ಇಲ್ಲೆಲ್ಲ ಹೆಂಗಿರ್ತಿ ಗೊತ್ತ್ರಿ, ಪೂಜಾರಿಗಳು ಇರ್ತಾರಲ್ಲ, ಅವರ ತೊಗೊಂಡೋಗಿರ್ತಾರೆ. ಆದ್ರೆ ಇಲ್ಲಿ ನಮ್ಮಪ್ಪ ಇಷ್ಟು ತರಲ್ರಿ ಮನೆಗೆ. ಅಲ್ಲಿ ಅಕ್ಕಪಕ್ಕ ಇದ್ದವರಿಗೆ ಒಂದು ಸ್ವಲ್ಪ ಹಂಚಿ, ಇನ್ನೂ ಸ್ವಲ್ಪ ಜನ ಅದಾರೆ ಅದ್ರಾಗ ಗುಡಿ ಹತ್ರ, ಅವರಿಗೆಲ್ಲ ಒಂದು ಇನ್ನೊಂದು ನಾಲ್ಕು ಮಂದಿ ಇದಾರೆ, ಅವ್ರಿಗೆಲ್ಲ ಹಂಚ್ಕೊಂಡು ತೊಗೊಂಬರ್ತಾರೆ.
ಮತ್ತೆಲ್ಲರೂ ಇರ್ತಾರೆ ಗುಡಿಯಾಗ ಇದ್ದದ್ದು.
ಗುಡಿಯಾಗ ಆಕಿ ಏನು ತಾಯಿ ಸೇವೆ ಮಾಡೋರು ಎಲ್ರಿಗೂ ಸಲ್ಬೇಕಲ್ರಿ.
ಎಡ್ಕ ಬಂತ.
ಎಲ್ಲರೂ ಹಂಚ್ಕೋತಾರೆ ಇಷ್ಟಿಷ್ಟು ಅಂತೇಳಿ. ಆದ್ರೆ ಕರೇನ ನಮ್ಮ ಮನ್ಯಾಗ ಕೊಬ್ಬರಿ ತಿನ್ನೋದೇ ಇಲ್ರಿ ಇವರು. ಇಬ್ರು ಇರ್ತಾರೆ ಗಂಡ ಹೆಂಡ್ತಿ. ನಮ್ಮ ತಮ್ಮನ ಇದ್ರೆ ಇರ್ತೈತಿ, ಇಲ್ಲಾಂದ್ರೆ ಅದು ಕೆಲ್ಸಕ್ಕೆ ಹೋತಾನೆ, ಬೆಂಗ್ಳೂರಿಗೆ ಹೋಗಿರ್ತಾನೆ ರೀ. ಹಂಗಾಗಿ ಖರ್ಚಾಗಲ್ಲ ಇವ್ರ ಮನ್ಯಾಗ. ಇವು ಹಾಗೆ ಇರ್ತಾವೆ ಎಷ್ಟೋ ದಿನಗಟ್ಲೆ. ಹಾಗಾಗಿ ಮಕ್ಕಳಿಗೆ ಹಂಚಿಬಿಡ್ತಾಳೆ ಅಮ್ಮ ನಾಲ್ಕು ಮಂದಿಗೆನ, ಒಯ್ಯಿರಿ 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 ಅಂತೇಳಿ.
ಏನು ಮಾಡೋದು ಇಟ್ಕೊಂಡು? ತಿನ್ನೋದಿದ್ರೆ ಇಟ್ಕೊಳೋದು.
ಮತ್ತು ಮನಿದು ತೆಂಗಿನಕಾಯಿ ಗಿಡ ಒಂದು ಐತಲ್ರಿ, ಅದು ಒಂದು ಅದ್ರ ಕಾಯಿನ ಹಂಗೆ ಉಳ್ದು ಬಿಟ್ಟಿರ್ತಾವೆ ಮನ್ಯಾಗ.
ಹ್ಞೂ. ಎಲ್ಲ ಕಾಯೋದು ಉಳಿಯೋದು ಉಳಿಯೋದಾಗ ಇವು ಎಷ್ಟಪ್ಪ ಈಗ?
ಇವ್ರು ಕಾಯೇ ತಿನ್ನಲ್ರಿ ಮೇನಾಗ, ಯಾವ ಅಡ್ಗಿಗೂ ಕಾಯಿ ಉಪಯೋಗಿಸಲ್ಲಮ್ಮ. ಹಂಗೆ ಯಾಕೆ ಬಿ ನೀನು?
ನಮ್ಮ ರೂಢ ರೂಢ ನೋಡಲ್ಲ.
ಏನು ರೂಢ ಇಲ್ಲ. ಮಿಕ್ಸರ್ ಐತಿ, ಎಲ್ಲ ಐತ್ರಿ.
ಹ್ಞೂ.
ಒಂದು ಸ್ವಲ್ಪ ಹಾಕೊಂಡ್ರೆ ಚಟ್ನಿ ಆಗತ್ತೆ ರೊಟ್ಯಾಗ ಅನ್ನಕ್ಕೆಲ್ಲ.
ಹ್ಞೂ.
ಒಟ್ಟ ಮಾಡಲ್ಲಮ್ಮ ಅಂತವ್ ನಾನು.
ಒಟ್ಟು ನಾಲ್ಕು ಮಾಡ್ತೈತಿ ತಿನ್ನೋದು.
ಹಾಂ, ನೆಟ್ಟಗಿದ್ದು ಮಾಡ್ಕೊಂಡು ತಿಂದ್ಬಿಡ್ತಾಳೆ ರೀ ಆಕಿ.
ಹ್ಞೂ.
ನಮ್ಮಪ್ಪ ಏನು ತರಕಾರಿ ತಂದಿರ್ತಾರೆ, ಅದ್ರಾಗ ಒಂದು ಪಲ್ಯ ಮಾಡಿ ಅಲ್ಲ ರೊಟ್ಟಿ ಬಡ್ದು ಎದ್ದು ಬಿಡ್ತಾಳೆ.
ಹ್ಞೂ. ಮಕ್ಕಳು.
ಇಂಥ ಏನೋ ಚಟ್ನಿ ಮಾಡ್ಕೋಬೇಕು, ಹದ ಹದ ಮಾಡ್ಕೋಬೇಕು ಅನ್ನಂಗಿಲ್ಲ. ಎಷ್ಟು ಇರ್ತೈತೆ ರೀ ಮನ್ಯಾಗ, ಎಲ್ಲ ಇರ್ತೈತಿ, ತಿನ್ನೋದಿಲ್ಲ.
ಮಕ್ಕಳು ಒಂದ ಮಾಡಿಕೊಟ್ರೆ ತಿನ್ನೋದು, ನಾನು ಸ್ವಲ್ಪ ಮಾಡ್ಕೊಂಡು ತಿನ್ನೋದು ಒಬ್ರು.
ಹ್ಞೂ ಹ್ಞೂ ಇನ್ನು ಇದಿಷ್ಟು ಐತ್ರಿ, ಇದಿಷ್ಟು ಸಪ್ರೇಟ್ ಮಾಡಿ ಮಕ್ಕೋಬೇಕು. ಅಲ್ಲಿ ನೋಡ್ರಿ ಬಾಂಡೆ ತಿಕ್ಕಿಲ್ಲ ಇವತ್ತು ನಾನು. ಸ್ವಲ್ಪ ವಿಡಿಯೋ ಎಡಿಟಿಂಗ್ ಅದು ಕೆಲಸ ಅದಾವು. ಹಾಗಾಗಿ ಇವತ್ತನು ಭಾಳ ತಡ್ರಿ ಫ್ರಂಟ ಮಾತಾಡ್ತೀನಿ.
ಹ್ಞೂ.
ಇವತ್ತನು ಭಾಳ ಭಾಳ ಕಿರಿಕಿರಿ ಕೊಟ್ಟನ್ರಿ. ಬೆಳಗಿಂದನು ಬರೀ ಅಳೋದು ಅದು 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 ಬರೀ ಹಿಂಗೆ ಮಾಡ್ಯಾನ. ಹಾಗಾಗಿ ಮೊಬೈಲ್ ಬರೀ ಅವ್ನ ಕಡೆನೇ ಐತ್ರಿ, ಯಾವ ವಿಡಿಯೋನ ಎಡಿಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ಇನ್ನು ಮುಂದೆ ಮಾಡ್ಬೇಕು ಈಗ.
ನೋಡ್ರಿ, ಮಧ್ಯಾಹ್ನ ಮನೆಗೆ ಬಂದೆ. ಇವತ್ತು ಅಮಾವಾಸ್ಯೆ, ಮಡಿ ಮಾಡ್ಬೇಕಲ್ರಿ ಮನೇನ. ಈಗ ಮುಂದೆಲ್ಲ ತೊಳ್ಕೊಂಡೆ, ಬಟ್ಟೆ ತೊಳೆದು ಹಾಕೀನಿ ರೀ. ಬಟ್ಟೆ ತೊಳೆದು ಹಾಕಿ ಇಷ್ಟೆಲ್ಲ ತೊಳ್ಕೊಂಡಿನಿ. ಇನ್ನೊಂದು ಎರಡು ಬಾಂಡೆ ಅದಾವ ಅವನಿಗೆ ಅವ್ನು ಇಟ್ಟೇನಿ. ತೊಳೆದು ಮನೆ ಸ್ವಲ್ಪ ಕ್ಲೀನ್ ಮಾಡ್ಬೇಕು ರೀ. ಬೆಳಗ್ಗೆ ಎದ್ದು ಹಂಗೆ ಹೋಗೇನಿ ರೀ. ಸ್ವಲ್ಪ ಮನೆ ಇಲ್ಲಿ ಸ್ವಲ್ಪ ಐತಿ, ಒರೆಸ್ಕೊಂಡು ಸ್ವಲ್ಪ ಅಡುಗೆ ಮನೆ ಇದನ್ನು ಒರೆಸ್ಕೊಂಡು ಆಮೇಲೆ ಇದೆಲ್ಲ ಪರ್ಸಿ ಒರೆಸ್ಬೇಕು ರೀ. ಕಸ ಹೊಡೆದು ಪರ್ಸಿ ಒರೆಸಿ 2 ಗಂಟೆ ಆತ್ರಿ. ಆಮೇಲೆ ಸ್ವಲ್ಪ ಊಟಕ್ಕೆ ಇಲ್ಲೇ ಈರಣ್ಣನ ದೇವಸ್ಥಾನಕ್ಕೆ ಹೋಗ್ಬೇಕಂತ ಮಾಡಿ ನೋಡೋಣ ಏನಾಗುತ್ತೆ. ಅವ್ರು ಹೋದ್ನಿಲ್ಲ ತನ್ನ ಮನ್ಯಾಗ ಏನಾರ ರೈಸ್ ಗೀಸ್ ಮಾಡ್ಕೋತೀನಿ, ಇನ್ನೂ ಡಿಸೈಡ್ ಇಲ್ಲ ರೀ. ಬಟ್ ಅಮಾವಾಸ್ಯೆ ರೀ, ಮನೆ ಅಂತ ಮನೆ ಮಾಡ್ಬೇಕು ರೀ ಈಗ ಫಸ್ಟ್ ಪಟ ಪಟ. ನೋಡಿರಿ ಟೈಮ್ ಆಯ್ತು, 2:45 ಆಗಿ ಬಂತು. ಮನೆ ಎಲ್ಲ ಕ್ಲೀನ್ ಆಯ್ತು. ಇನ್ನೇನು ಸ್ವಲ್ಪ ದೇವ್ರ ಮುಂದೆ ಪೂಜೆ ಅದು ಹಚ್ಚಿ, ಸರಿ ದೇವ್ರ ಪೂಜೆ ಅಲ್ರಿ, ದೇವ್ರ ಮುಂದೆ ದೀಪ ಅದು ಹಚ್ಚಿ ಪೂಜೆ ಮಾಡಿ ಮುಂದೆ ಭೋಜನ ಕಾರ್ಯಕ್ರಮ ನೋಡ್ಬೇಕ್ರಿ. ಮನ್ಯಾಗ ಅಂತ ಏನೋ ರೈಸ್ ಮಾಡಿಲ್ಲ, ನೋಡ್ಬೇಕು ಹೊರಗೆ ಹೋಗ್ಬೇಕು ಅಥವಾ ಅಲ್ಲೇ ಮುಚ್ಕೊಂಡು ಈರಣ್ಣ ದೇವಸ್ಥಾನಕ್ಕೆ ಹೋಗ್ತೀನಿ ರೀ. ಪ್ರತಿ ತಿಂಗಳ ಅಮಾವಾಸ್ಯೆಗೆ ಫ್ಯಾಮಿಲಿ ಸಮೇತ ಹೋಗ್ತಿದ್ವಿ ನಾವು. ನೋಡ್ತೇನೆ ರೀ, ಟೈಮ್ ಆಲ್ರೆಡಿ ಆಗೈತೆ, ಹೋಗ್ತೀನಿ. ಸಪೋಸ್ ನಮ್ಮ ನಸೀಬ್ ಸಿಗ್ತಾರೆ ಅಲ್ಲೇ ಊಟ ಮಾಡ್ತೀನಿ, ಇಲ್ಲಿ ಹೊರಗಡೆ ಇವತ್ತು ಊಟ ಮಾಡ್ಕೊತೀನಿ ರೀ. ರಾತ್ರಿ ಬಂದು ರೈಸ್ ಏನಾರ ಮಾಡ್ಕೊತೀನಿ, ಯಾಕಂದ್ರೆ ಲೇಟ್ ಆತು, ಡೈಲಿ ಯಾಕೋ ಬೇಜಾರಾಗತೈತಿ. ಹಾಗಾಗಿ ಡೈಲಿ ಇಲ್ಲಿ ಮನೆಗೆ ಮಾಡಿ ಮಾಡಿ 3 ದಿವಸ ಆಗಿ ಬಂತ ಬೇಜಾರಾಗತೈತಿ. ಟೈಮ್ದು ಚಾಲೂ ಐತ್ರಿ. ಇಷ್ಟೊತ್ತು ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿದೆ ನೋಡ್ರಿ. ಈಗ ಸ್ವಲ್ಪ ಪೂಜೆ ಮಾಡಿ ರೈಟ್. ಮತ್ತು ಅಮಾವಾಸ್ಯೆ ಅಲ್ರಿ, ಅದಕ್ಕೆ ದೀಪ ಗೀಪ ಹಚ್ಚಿ ಅಟ್ಲೀಸ್ಟ್ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋಕ್ಕಾಗಲಿಕ್ಕಂದ್ರೆ ನಮ್ಮ ಗಂಡು ಮಕ್ಳು ಬೇಸರ ಆಗ್ತೈತಿ. ಅದು ಬೆಳಗ್ಗೆ ಬೆಳಗ್ಗೆ ನಡೀತೈತಿ, ಅದು ಮಧ್ಯಾಹ್ನ ಲೇಟ್ ಆಗಿಬಿಡ್ತಲ್ರಿ. ಹಾಗಾಗಿ ನಾನು ಸ್ನಾನ ಅದು ಮಾಡಿದ್ನಲ್ರಿ, ಸುಮ್ಮನೆ ದೀಪ ಹಚ್ಚೋಣ ಅಂತೇಳಿ ದೇವ್ರಿಗೆ ದೀಪ ಹಚ್ಚಿ ಹಂಗೆ ಒಂದು ಕರ್ಪೂರನ ಹಚ್ಚಿದೆ ರೀ ಇಲ್ಲಿ. ಈಗ ನೆಕ್ಸ್ಟ್ ಭೋಜನ ಕಾರ್ಯಕ್ರಮ ರೀ. ಬಂದೇವ್ರಿ ಈರಣ್ಣನ ಗುಡಿಗೆ. ಆಲ್ಮೋಸ್ಟ್ ರಗ ಭಾಳ ಅಂದ್ರೆ ಭಾಳ ವಿಡಿಯೋ ತೋರಿಸಿ ನಾವು ಈರಣ್ಣನ ಗುಡಿ ನಿಮ್ಗೆ. ಇದೊಂದು ಸಲ ನೋಡ್ರಿ, ಪ್ರತಿ ಅಮಾವಾಸ್ಯೆ ಅಂತ ಬಂದಿರ್ತೀವಿ ನಾವು, ನೋಡೇ ನೋಡಿರ್ತೀರಿ ನೀವು ಕಾಯಂ ವ್ಯೂವರ್ ಆಗಿದ್ರೆ. ಟೈಮ್ ಲೇಟ್ ಆತ್ರಿ, 3 ಗಂಟೆ ಆಗಿ ಬಂತು, ಹತ್ತತ್ರ ಬಂದೆ ರೀ. ಹೂವು ಲಿಂಬೆಹಣ್ಣು ತೊಗೊಂಡೇನಿ ರೀ. ಗದ್ಲಿಲ್ಲ ರೀ, ಗದ್ದಲೆಲ್ಲ ಕಡಿಮೆ ಐತಿ. 2 ಗಂಟೆ ಒಳಗೆ ಫುಲ್ ಅಂದ್ರೆ ಫುಲ್ ರಶ್ ಇರ್ತದೆ. ಒಂದು ರೌಂಡ್ ಗುಡಿ ಪ್ರದಕ್ಷಿಣೆ ಮಾಡೋಣ ರೀ. ಇಲ್ಲೇ ಗರ್ಭಗುಡಿ ಐತಿ, ಒಂದು ರೌಂಡ್ ಪ್ರದಕ್ಷಿಣೆ ಹಾಕಿ ನೆಕ್ಸ್ಟ್ ದರ್ಶನ ಮಾಡ್ಕೊಂಡು ಹೋಗೋದು. ಬಗ್ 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 ಅಂತ ನೋಡ್ರಿ, ಜಗಮಗ ಜಗಮಗ. ದಿನ ಒಂದು ಹಣ್ಣ ಹಣ್ಣ ನನ್ನ ಏನಂತೀರಿ ಸರ್ ಅದಕ್ಕೆ?
ಪೇರು.
ಪೇರು ಹಾಲು ಮತ್ತು ಹಾಲು ಕುಡಿತೈತಲ್ಲ.
ಹಾಲು ಇದು ಬಾಳೆಹಣ್ಣು ಎರಡು ಮಿಕ್ಸ್ ಮಾಡಿ ಸಿರೇಂಜ್ಲೆ ಹೊಡಿತೇನೆ.
ಹಾಂ ಹಾಂ.
ನಮಸ್ಕಾರ.
ಪಾರ್ಸಲ್ ರೀ. ಗಿಳಿರಾಮ. ಹ್ಞೂ, ಹೋಗ್ಬಾರಪ್ಪ ನೀ. ಕಡಿತಿ ನೀರು ಕುಡಿ. ಸರಿ.
ಏ ಸುಮ್ಮನೆ. ಈಗ ನೋಡ್ರಿ, ಊಟ ಎಲ್ಲ ಮಾಡಿ ಕುಂತಿದ್ವಿ. ಬಗ್ರಿ ಆಡಾಕತ್ತಾರ. ಅದ್ಯಾಗ ಒಂದು ಮನುಗೊಂದು ಬಗ್ರಿ ಕೊಡ್ಸಮ ಅವ್ರ ಮಾಮ. ಓಪ ಉಲ್ಟಾ ತಿರುಗ್ತಾ. ಹಾಂ, ನಮ್ಮ ಅದ್ದೇ ನಡ್ಸಾಕತ್ತ ನೋಡ್ರಲ್ಲಿ. ಹಾಂ, ಕೈ ತಿರುಗ್ತಲ್ಲ. ಏ ಮತ್ತೆ ಖಾಲಿ ಬಡ್ದೈತಿ ಮನು, ಹಂಗೆ ಬರಬೇಡ. ನಾನು ಆಡಿಸ್ತೀನಿ ಬಗ್ರಿ, ಗೊತ್ತೈತಿ. ಹ್ಞೂ, ಒಮ್ಮೆ ಆಡ್ಸೀನಿ. 10 ಬರೇ ಆಡಿದ್ರೆ ಒಂದ್ಸರಿ ತಿರುಗ್ತೈತೆ ಅದು. ಏಯ್ ಆಡ್ಸಿ ನೋಡ ಮಾಮ ಕೈಯಾಗ. ವಾವ್, ಎಷ್ಟೊತ್ತಿಂದ ಚಾಲು ಮಾಡಿದ್ರೆ ಈಗ ತಿರುಗ್ತದ.
ಕಟ್ಕೊಳಕತ್ತದ.
ಹಾಂ, ಕಡ್ಗಳು ಆಗತ್ತೆ ಕೈಗೆ. ಮಳಿ ಎಲ್ಲ ಕುಣಿ ತಿರುಗ್ಬೇಕಲ್ಲ ಅದು ಕೈಯ.
ಮಾಡ್ಕೊಂಡು
ಈಗಿನ ಉಲ್ಟಾ ತಿರುಗ್ತಾ. ಹಾಂ, ಹೌದು ಬಿಡು.
ಸರಿಲೇ ಅಕ್ಕ.
ಏ ಕಚ್ಗಳಾಗುತ್ತಲ್ಲ, ಪೆಟ್ಟು ಬೀಳುತ್ತಲ್ಲ ಒಂದೊಂದು ಸರಿ. ಹ್ಞೂ, ಇಲ್ಲಿ ಈ ಕಡೆ ನೋಡಿ ಎಷ್ಟು ಕ್ಲಿಯರ್ ಐತಿ. ಹಂಗಿದ್ರೆ ಪೂರ್ತಿ ಕಣ್ಣು ಕತ್ಲೆ ಇರುತ್ತೆ ಇದು, ಕ್ಲಾರಿಟಿ ಇರಲ್ಲ ವಿಡಿಯೋ. ಈಚೆ ಕಣ್ಣಿಂತ್ರ ಕ್ಲಾರಿಟಿ ಇರುತ್ತೆ. ಯವ್ವ!
ಇಲ್ಲ.
ಇಲ್ಲ, ಗಾಡಿ ಬಿಡಿತು,
ಎಲ್ಲ.
Just miss. ಸ್ನೇಹಿತರೆ, ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ನಾನು ಬೆಳಗ್ಗೆ ತಲೆ ಸ್ನಾನ ಮಾಡಿದರೆ ಹಂಗೆ ಬಿಟ್ಟು ಇಟ್ಕೊಂಡಿದ್ದೆ ಕೂದಲನ್ನು. ನೀಟಾಗಿ ಬಾಚ್ಕೊಂಡಿರಲಿಲ್ಲ. ಸುಮ್ಮನೆ ಸೆಕೆ ಎಲ್ಲ ಅಂತೇಳಿ ಮೇಲೆ ಕ್ಲಿಪ್ ಹಾಕಿ ಇಟ್ಕೊಂಡಿದ್ದೆ. ಸಂಜೆ ಆಗಿತ್ತು. ಇದು ಸಾರಿ, ಯಜಮಾನ್ರು ಯಾಕೆ ಬಂದ್ರಿ? ಸಂಜೆ ಆಗಿತ್ತು, ಅದಕ್ಕೆ ನಾನು ಹೇಳಿದ್ದೆ ತಲೆ ಬಾಚ ಅಂತೇಳಿ. ನಮ್ಮವ್ವ ತಲೆ ಬಾಚಕತ್ತ ನೋಡ್ರಿ, ಎಣ್ಣೆ ಹಚ್ಚಿ ಆಕೆ ಬಾಚೋದಂದ್ರೆ ಹಂಗೆ ಯಾವಾಗಲೂ ನಾವು ಸ್ಕೂಲಿಗೆ ಹೋಗುವಾಗ ಎಲ್ಲ ಹಿಂಗೆ ಬಾಚ್ತಿದ್ಲು. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ನಾನು 4 ಜನ ರೀ ಹೆಣ್ಮಕ್ಳು. ಒಬ್ರು ಕೇಳಿದ್ರೆ ಎಷ್ಟು ಜನ ನೀವು ಮಕ್ಳು ಅಂತ, ನಾವು 4 ಜನ ಹೆಣ್ಮಕ್ಳು. ಅವನು ಅಲ್ಲಿ ಮಲ್ಕೊಂಡನಲ್ಲ, ಅವನೊಬ್ಬ ನಮ್ಮ ತಮ್ಮ ಮ್ಯಾಚ್ ನೋಡ್ಕೊತ ಮಲ್ಕೊಂಡಿದ್ದ ಕ್ರಿಕೆಟು ಮೊಬೈಲ್ನ್ಯಾಗ. ಪ್ರತಿ ಸರಿನೂ ಊರಿಗೆ ಬಂದ್ರೆ ಈಗೂ ಒಂದಿಲ್ಲ ಒಂದು ದಿನ ಬಾಚ್ಕೊಂಡೆ ಬಾಚ್ಕೊತೀವಿ ನಾವು ನಮ್ಮ ಅವ್ವನ ಜೊತೆಗೆ ಇಷ್ಟ್ರೂ. ಅದೊಂಥರ ಖುಷಿ ಕೊಡುತ್ತೆ ರೀ. ಹೋದ ತವ್ರ ಮನೆಗೆ ಹೋದಾಗ ತಾಯಿ ಜೊತೆ ಇಷ್ಟು ದೊಡ್ಡೋರಾಗಿ ನಾವು ಮತ್ತು ಒಂದು ಎರಡು ಮಕ್ಕಳು ತಾಯಿಗಳಾದರೂ ಕೂಡ ನಮ್ಮ ತಾಯಿ ಜೊತೆ ತಲೆ ಬಾಚ್ಕೊಳ್ಳೋದು ಭಾಳ ಖುಷಿ ಕೊಡ್ತೈತಿ.
ಸ್ಕೂಲ್ಗೆಲ್ಲ ಎಷ್ಟು ಒಂದು ಸೆವೆಂತ್ವರ್ಗಿನ ನಮ್ಮ ಅವ್ವನ ಬಾಚ್ತಿದ್ಲು. ಆಮೇಲೆ ನಾವು ಬಾಚ್ಕೊಳೋದು ಕಲ್ತ್ವಿ ಎರಡು ಜಡೆನ. ಈಗ ತಿರ್ಗಾ ಈಗ ಊರಿಗೆ ಸರ್ತಿ ಒಂದು ಸರಿ ಬಾಚ್ಕೊತೀವಿ. ಖುಷಿ ಒಂಥರ ಎಲ್ರಿಗೂ ಬಾಚ್ಕೊಳೋದಂದ್ರೆ ಒಂದಿಲ್ಲ ಒಂದು ಸರಿ ಬಾಚ್ಕೊಂಡಿರ್ತೀವಿ. ಆಮೇಲೆ ಸ್ನೇಹಿತರೆ, ಇನ್ನೊಂದು ಏನಪ್ಪ ಅಂದ್ರೆ, ನಮ್ಮ ಎಷ್ಟು ಜನ ಅಂತ ಕೇಳಿದ್ರಲ್ಲ, 4 ಜನ, ಅವನೊಬ್ಬ ತಮ್ಮ ನಮ್ಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ತೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ tata, bye bye, take care, thanks for watching. ನಮಸ್ಕಾರ.